ನನಗೆ ಅಂತ ಅಷ್ಟು ನನಗೆ ನಿಮ್ಗಿಬ್ಬರಿಗೂ ಏನಿಲ್ಲ ಅಪ್ಪ ಮಗಳಿಗೆ. ನೀವು ಕಾಲೇಜಿನ ಬಿಟ್ಬಿಡು ಸುಮ್ಮನೆ.
ಹಂಗಲ್ಲ, ಮನೆಗಿದ್ದಾಗ ಆಗಿರ್ಲಿ.
ಫ್ರೆಂಡ್ಸ್ ನೋಡಿ, ಎಷ್ಟು ಚೆನ್ನಾಗಾಗಿದೆ ಶಾವಿಗೆ ಉಪ್ಮಾ.
ಮಮ್ಮಿ ಆಯ್ತಾ, ಬೇಗ ಬರೋಣ. ತುಪ್ಪ ನೀವು ಉಂಡ್ರಮ್ಮ ಫಸ್ಟ್, ನೀವು ಚೆನ್ನಾಗಿರ್ರಿ, ನೀವು ಊಟ ಮಾಡ್ರಿ.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ ಫ್ರೆಂಡ್ಸ್? ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ವಿಷ್ಣುವರ್ಧನ್ ಅವರ ಬರ್ತಡೇ ಇದೆ, ಅಂದರೆ ಸೆಪ್ಟೆಂಬರ್ 18. ಇವತ್ತು ಹುಣ್ಣಿಮೆ ಬೇರೆ ಐತೆ, ಹಂಗಾಗಿ ನಮ್ಮೆಲ್ಲ ದೇವ್ರಿಗೆ ಹೋಗಿದ್ದಾರೆ. ಬಂದಮೇಲೆ ಸಾಯಂಕಾಲ ಹೋಟ್ಲಲ್ಲಿ ಏನಾದರೂ ಮಾಡ್ತಾರೋ ಏನೋ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತೇಳಿ. ಇವತ್ತು ಹೋಟ್ಲ್ ರಜೆ ಇರೋದ್ರಿಂದ ಮನೇಲೇ ತಿಂಡಿ ಮಾಡ್ತಾ ಇದ್ದೀನಿ, ಶಾವಿಗೆ ಉಪ್ಪಿಟ್ಟು. ಇವಾಗ ಚಿನ್ನಿ ತಿಂದು ಕಾಲೇಜಿಗೆ ಹೋಗ್ತಾಳೆ. ಆಮೇಲೆ ನನ್ನ ಮುಂದಿನ ರೊಟೀನ್. ಅಷ್ಟೊತ್ತಿಗೆ ನಮ್ಮ ಮನೆಯವರು ಬರ್ತಾರೆ. ಸಂಜೆ ಏನಾಗುತ್ತೆ ಎಲ್ಲ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತೀನಿ.
ಚೆನ್ನಾಗೈತೆ ಉಪ್ಪಿಟ್ಟು ಚಿನ್ನಿ.
ಹ್ಞೂನಮ್ಮ.
A few moments later.
Jokumara ಅಳಲು ಅಂತಾರಲ್ಲ, ಅವಾಗ ಬರ್ತಿರಲ್ಲ ನೀವು.
ಹ್ಮ್.
ಹಂಗ ಒಬ್ರು ನೋಡಿ ಒಬ್ರಿಗೆ ಗೊತ್ತಾಕೈತಿ ಪಾಪ, ಮತ್ತೆ ಇವ್ರಿಗೆ ಗೊತ್ತೈತ ಈಗ ಎಲ್ಲ ಇಟ್ಕೊಂಬಂದಾರ.
ಹಳವ್ರು ಅದಾರ ಬಾ, ನಾ ಐದ್ ಜನ ಅದಾರ, ಇಬ್ರು ಅಷ್ಟೇ ಇದಾವ, ಹೊಸಬ್ರು ಮೂವರ್ ಅಷ್ಟೇ ನಾವು.
ಯಾರು ಗಣಪ ಮತ್ತೆ ಜೋಕುಮಾರ್ ಬ್ರು? ಹೌದಾ? ಇವ್ರು ಹುಟ್ಟಿ 7 ದಿನಕ್ಕೆ ಸಾಯ್ತಾರಾ?
ಈ ಸುತ್ತಿ ಹೇಳಿದ್ರೆ ಕರೆಕ್ಟ್.
ಹಾ, ಅಂದೆ ನನಗೆ ಈ ತರ ಹೂವು ಮತ್ತೆ ಬೇವಿನ ಸೊಪ್ಪು ಎಲ್ಲ ಕೊಟ್ರು.
A few moments later.
Story ಹಾಕೋಣ ಅಂತ ವಿಡಿಯೋ ಹುಡುಕ್ತಾ ಇದ್ದೆ.
ಯಾಕೆ?
ಇವತ್ತು ವಿಷ್ಣುವರ್ಧನ್ ಅವ್ರದ್ದು ಬರ್ಡೇ ಐತಲ್ಲ, ಅದಕ್ಕೆ ಸ್ಟೋರಿ ಹಾಕೋಣ ಅಂತ ಹುಡುಕ್ತಾ ಇದ್ದೆ.
ಹ್ಮ್.
ಕಾಣ್ತೀನಿ.
ಏನ್ ಕುಂಕುಮ ದೇವ್ರಿಗೆ ಹೋಗಿದ್ದು ಏನಪ್ಪಾ ಅಂತೀಯಲ್ಲ ಮಂಗಮ್ಮ.
ನೋಡಿ, ಎಲ್ಲ ಬಿಡ್ಕೋಗಿ ಬಂದು ಪ್ರತಿ ಹುಣ್ಣಿಮೆಲೂ ಹಿಂಗ್ ಬಂದು
ಹೋಗೋದೇ ನಿಮ್ಗೋಸ್ಕರ ಹೋಗೋದು. ನಾನು ನನಗೆ ಭಾಳ ಚೆನ್ನಾಗಿತ್ತು.
ಆಯ್ತು, ದರ್ಶನ ಎಲ್ಲ ಚೆನ್ನಾಗತ್ತಾ?
ಪಲ್ಲಕ್ಕಿ ಹೋದ್ವಿ. ಆ ಪಲ್ಲಕ್ಕಿ ವಿಡಿಯೋ ಮಾಡ್ಲಿಲ್ಲ ನನ್ನ ಮಗ.
ಯಾರು?
ಗೋಪಿ.
ಗೋಪಣ್ಣಂಗೆ ಕೊಟ್ಟಿದ್ರಾ? ಆಗ್ಲೂನುವೆ 11 ಗಂಟೆ ಅಷ್ಟೊತ್ತಿಗೆ ಬಂದ್ಬಿಡೋರು ಬೇಗ. ಇವತ್ತೇ ಇಷ್ಟು 2:15 ಬಂದಿರೋದು ಅಂದ್ರೆ.
ಜನ ಇರ್ಲಿಲ್ಲ. ಇವತ್ತು ಇದಲ್ಲ, ಜೋಕುಮಾರ್ ಹುಣ್ಣಿಮೆ ಇಲ್ಲ.
ರೀ, ಬೆಳಗ್ಗೆ ಇಲ್ಲಿ ಇವ್ರು ಬಂದಿದ್ರು. ಯಾರಪ್ಪ ಅದು, ಜೋಕುಮಾರ ಸತ್ ಮೇಲೆ ಬರ್ತಾರಲ್ಲಪ್ಪ ಆ ಥರ. ಅವಾಗ ನೆನಪೈತ ನಿಮಗೆ? ಸಣ್ಣರಿದ್ದಾಗೆಲ್ಲ ಹಂಗೆ ಬರ್ತಿದ್ರು ಪುಟ್ಟಿ ಹಿಡ್ಕೊಂಡು.
ಬರಲ್ಲ, ಗಣಪತಿ ನೀರಾಗ ಬಿಟ್ಟ ಮೇಲೆ ಬರೋದು.
ಹ್ಞೂ, ಅದೇ ಅದೇ. ಅವ ಎಷ್ಟೊಂದು ತಿಳ್ಕೊಂಬಿಟ್ಟೆ ಚಿನ್ನಿ. ನಿನಗೆ ಹೆಂಗ್ ಗೊತ್ತು? ನಿಂಗೆ ನೆನಪೈತೆ ಏನಾದ್ರು? ಯಾವಾಗ ನೆನಪೈತಪ್ಪ? ನನಗಂತೂ ಚಿಕ್ಕವಳಿದ್ದಾಗಿಂದ ನೆನಪೈತೆ, ಇವತ್ತಿನ.
ನನಗೆ ಇದು ಗೊತ್ತೇ ಇದ್ದಿಲ್ಲ, ನೀನೇ ಒಂದ್ಸತಿ ಹೇಳಿದ್ದಿ.
ಏನಂತ ಹೇಳಿದ್ದೆ?
ಗಣೇಶ ಬಿಟ್ಮೇಲೆ ಜೋಕುಮಾರ ಬರೋದು ಅಂತೇನೋ ಹೇಳ್ತಾರೆ.
ಅವಾಗ ಹಂಗೆಲ್ಲ ಪುಟ್ಟಾಗ ಹೊತ್ಕೊಂಡ್ ಬರ್ತಿದ್ರಾ? ಪುಟ್ಟಾಗ ಹಂಗ ಹೊತ್ಕೊಂಡ್ ಬರೋರು. ಅವಾಗ ನಾವೇನ್ ಮಾಡ್ತಿದ್ವಿ, ಅವ್ರ ಹಿಂದಿನ ಹಿಂದಿಂದ ಹೋಗಿದ್ವಿ. ಅಷ್ಟು ಮಾತ್ರ ನೆನಪು. ಫ್ರೆಂಡ್ಸ್, ನಿಮ್ಗೆಲ್ಲ ಯಾರಿಗೆಲ್ಲ ನೆನಪೈತೆ ಕಮೆಂಟ್ ಮಾಡಿ ನೋಡೋಣ. ಇದೆಲ್ಲ ಹೆಸರು ಕಾಳು ಚೆನ್ನಾಗಿ ಮೊಳಕೆ ಬಂದಿದ್ದಾವೆ. ಇವಾಗ ಮೊಳಕೆ ಕಾಳಿನ ಸಾಂಬಾರು. ಹೆಸರು ಕಾಳು ಮೊಳಕೆ ಕಾಳಿಂದ ಎಷ್ಟು ಬೆನಿಫಿಟ್ ಇದೆ ಗೊತ್ತಾ? ಮೊಳಕೆ ಕಾಳು ತಿನ್ನೋದ್ರಿಂದ ವಿಟಮಿನ್, ಕ್ಯಾಲ್ಶಿಯಂ ಮತ್ತು ಐರನ್ ಎಲ್ಲ ಅಂಶಗಳು ಇದರಲ್ಲಿರುತ್ತೆ. ಫ್ರೂಟ್ ಜೊತೆ ಸಾಲಡ್ ಮಾಡ್ಕೊಂಡು ತಿನ್ಬೋದು. ಹಾಗಾಗಿ ನಾನು ಜಾಸ್ತಿ ಈ ಕಾಳುಗಳ ಸಾಂಬಾರೆಲ್ಲ ಜಾಸ್ತಿ ಮಾಡೋದು, ಹಸಿ ಕಾಳು ಜಾಸ್ತಿ ತಿನ್ನಲ್ಲ. ಹಂಗಾಗಿ ಹಿಂಗಾದ್ರೂ ತಿನ್ನಲಿ ಅಂತೇಳಿ. ಆ್ಯಕ್ಚುಲಿ ಬೇಯಿಸಿದ ಕಾಳಿಗಿನ್ವ ಹಸಿ ಕಾಳು ಮೊಳಕೆ ಕಟ್ಟಿದ ಕಾಳು ತಿಂದ್ರೇ ಆರೋಗ್ಯಕ್ಕೆ ಒಳ್ಳೆಯದು. ಬನ್ನಿ, ಇವಾಗ ಸಾಂಬಾರು ಮಾಡ್ತೀನಿ.
ಆಯ್ತಾ ಊಟ?
ನೀನು ಊಟ ಮಾಡ್ಬಾ.
ಹೆಸರು ಕಾಳು ಬೇರೆ, ಮಡಕೆ ಕಾಳು ಬೇರೆನಾ? ಹೌದಾ?
ಮೊಳಕೆ ಕಾಳು ಬೇರೆ, ಮಡಕೆ ಕಾಳು ಬೇರೆ, ಹುರುಳಿ ಕಾಳು ಬೇರೆ, ಎಲ್ಲ ಬೇರೆ ಬೇರೆ. ಅದಕ್ಕೆ ಅದಕ್ಕೆ ಹೆಸರು ಹೆಸರು ಬೇರೆ ಬೇರೆ ಇಟ್ಟಿರೋದು.
ಫ್ರೆಂಡ್ಸ್, ನಾನು ಇವಾಗಲೇ ಹೆಸರು ಕಾಳು ಮೊಳಕೆ ಕಾಳು ಸಾಂಬಾರು ಹೇಗೆ ಮಾಡೋದು ಅಂತೇಳಿ ರೆಸಿಪಿನ ಹಾಕಿದ್ದೀನಿ. ನೀವು ನೋಡಿಲ್ಲ ಅಂತ ಅಂದರೆ ಚೆಕ್ ಮಾಡಿ ನೋಡಿ. ಹಾಗಾಗಿ ನಾನು ಇಲ್ಲಿ ಎಲ್ಲ ತೋರಿಸಿಲ್ಲ, ಲೆಂತಿ ಆಗುತ್ತೆ ವಿಡಿಯೋ ಅಂತೇಳಿ.
ಚೆನ್ನಾಗಿ ಕಾಣ್ತೈತೆ.
A few moments later.
ಇವತ್ತು ವಿಷ್ಣುವರ್ಧನ್ ಅವರ ಬರ್ತಡೇ ಇದೆ ಅಲ್ವಾ, ಹಾಗಾಗಿ ನಾವು ಹೋಟ್ಲಲ್ಲಿ ಸ್ವೀಟ್ ಮಾಡಿ ಎಲ್ಲರಿಗೂ ಕೊಡ್ತಾರೆ ಬರ್ತಡೇ ದಿನ ನಮ್ಮ ಮನೆಯವರು. ಹಾಗಾಗಿ ಇವತ್ತು ರಜೆ ಮಾಡಿದ್ವಿ. ಇವತ್ತು ಹುಣ್ಣಿಮೆ ಇತ್ತು, ಅದ್ರ ಬೇರೆ ಅವರ ಯಲಂಗುಟಕ್ಕೆ ಹೋಗಿದ್ರು. ಹಾಗಾಗಿ ಇವಾಗ ಅಲ್ಲಿ ಹಂಗೆ ಹೋಟ್ಲ ಹತ್ರ ಹಂಗೆ ಸ್ವೀಟ್ ಮಾಡಿ ಬರ್ಡೇ ಪೂಜೆ ಎಲ್ಲ, ವಿಷ್ಣುವರ್ಧನ್ ಅವ್ರ ಪೂಜೆ ಎಲ್ಲ ಮಾಡಿ ಪ್ರಸಾದ ಕೊಡೋಣ ಅಂತ ಅನ್ಕೊಂಡಿದೀವಿ. ವಿಶ್ವಕರ್ಮ ಟ್ರೈನಿಂಗ್ ಹೋಗಿದ್ರಲ್ಲ ಸರ್, ಏನಾಯ್ತು ಸರ್? ಸರ್ ಏನ್ ಸರ್ ಅಮೌಂಟಾ? ಎಷ್ಟು ಕೊಡ್ತಾರೆ ಸರ್? ಲೋನ್ ಗೀನ್ ಅಂತ ಸೀನ್ ಇಲ್ಲ, ಫುಲ್ ಕ್ಯಾಶ್ ಹಂಗೆ ಟ್ರೈನಿಂಗ್ ಮುಗಿಸಿದ ತಕ್ಷಣನೇ. ಇವರು ಹೊಸದಾಗಿ ನಿಮಗೆ ಅಸಿಸ್ಟೆಂಟಾ? ನೀವು ಸರಿಯಾಗಿ ಕಟ್ ಮಾಡಿದಿರಾ ಇಲ್ಲ ಅಂತ ನೋಡಕ್ಕಿದ್ದಾರೆ ಇವರು.
ಕೇಸರಿ ಬಾತ್ ಕೇಕ್ ಬರ್ತೈತೆ ಈಗ.
ಫ್ರೆಂಡ್ಸ್ ನೋಡಿ, ನಮ್ಮ ದಾದಾ ಅವರ ಬರ್ಡೇಗೆ ಕೇಸರಿ ಬಾತ್ ಮಾಡಿದ್ದಾರೆ ಸಾಹೇಬ್ರು.
ಕೇಕ್ ಬರುತ್ತೆ.
ನೋಡ್ರಿ.
ಕೇಕ್ ಕಟ್ ಮಾಡೋದೇ ಈಗ.
ಅದೇ ಕೇಕೆ ಕಟ್ ಮಾಡೋದು ಈಗ.
ಕೇಕ್ ಎಲ್ಲ ಏನು ಕಟ್ ಮಾಡಲ್ಲ ನಾವು ಯಾವಾಗ್ಲೂ ಪೂಜೆ ಮಾಡ್ತೀವಾ ಎಡೆ ಹಿಡ್ದು. ಕೇಸರಿ ಬಾತು ಪಲಾವ್ ಏನಾರ ಮಾಡೋರು. ಈಗ ಸಂಜೆ ಟೈಮ್ ಅಲ್ಲ, ಸ್ವೀಟ್ ಒಂದೇ ಮಾಡಿದಾರೆ ಪಾಪ. Wow, yummy yummy.
Ravikumar ಅವರು ಸ್ವೀಟ್ ಅನ್ನು ಹಂಚುತ್ತಿದ್ದಾರೆ. ಅಲ್ಲ, ಕೇಸರಿ ಭಾತ್ ಹಾಕಿ ಹಾಕಿ ಒಟ್ಟು ಮುಖ್ಯ ಮಾಡೋದು ಬೇಡ.
ಹತ್ರ ಬಂದಿದ್ರಾ? ಏನ್ ಮಾಡಿದ್ರು? ಭಾಷಣ ಏನಾರ ಮಾಡಿದ್ರಾ? ಫ್ರೆಂಡ್ಸ್, ಹೋಟ್ಲ್ ಕಡೆ ಹೋಗಿ ಬಂದ್ವಿ. ಇವಾಗ 9:30 ಟೈಮು. ಇವಾಗ ಬಂದ್ವಿ. ಚೆನ್ನಾಗಾಯ್ತು. ಕೇಸರಿ ಬಾತು ಎಲ್ಲ ಮಾಡಿದ್ವಿ, ಪೂಜೆ ಎಲ್ಲ ಮಾಡಿ ಎಲ್ರಿಗೂ ಕೊಟ್ಟು ಬಂದ್ವಿ. ಪ್ರತಿ ವರ್ಷವೂ ಅಲ್ಲೇ ಹೋಟ್ಲಲ್ಲೇ ಮಾಡ್ತಿದ್ವಿ. ಕಸ್ಟಮರ್ ಎಲ್ಲ ಬರ್ತಿದ್ರಲ್ಲ ಆ ಟೈಮಲ್ಲಿ, ಅವರಿಗೆಲ್ಲ ಕೊಟ್ಟು ತಿಂಡಿ ಜೊತೆಗೆ ಸ್ವೀಟು ಎಲ್ಲ ಕೊಡ್ತಾ ಇದ್ವಿ. ಈ ಸರಿನೇ ಸ್ವಲ್ಪ ಚೇಂಜ್ ಆಯಿತು. ಸಂಜೆ ಟೈಮಲ್ಲಿ ಅದು ಆದರೂ ಮಾಡಿದ್ವಿ. ಅದು ಮಾಡ್ದಂಗಿದ್ರೆ ಒಂದು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಇರ್ತಿರ್ಲಿಲ್ಲ. ರವಿಗಂತೂ ಬೇಜಾರಾಗ್ಬಿಡೋದು, ನಾವು ಈ ಸರಿ ಮಾಡಲಿಲ್ಲ ನಮ್ಮ ಗುರುದು ಅಂತೇಳಿ. ಚೆನ್ನಾಗಾಯಿತು ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯ್ತಲ್ಲ? ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching. Bye bye, love you all.